ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಶನಿ ದೋಷ ನಿವಾರಣೆಗೆ ಏನು ಮಾಡಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಶನಿ ದೋಷ ಅಂದರೆ ಏನು? 7.5 ಶನಿ ಅಂತ ಹೇಳ್ತೀವಿ, ಅಂದರೆ 7.5 ವರ್ಷದ ಶನಿ ಅಂತ ಹೇಳ್ತೀವಿ. ಇದು ಮನುಷ್ಯನ ಜಾತಕದಲ್ಲಿ, ಪ್ರತಿಯೊಬ್ಬನ ಜಾತಕದಲ್ಲಿ ಕೂಡ ಶನಿ ದೋಷಗಳು 100% ಬಂದೇ ಬರುತ್ತೆ. ಗೋಚಾರದಲ್ಲಿ ಸಂಚಾರ ಆಗುವಂಥ ಸಂದರ್ಭದಲ್ಲಿ ಶನಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಪ್ರವೇಶ ಆಗಬೇಕಂದ್ರೆ 2.5 ವರ್ಷವರೆಗೂ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಜನ್ಮ ರಾಶಿ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡರೆ ಆವಾಗ ನಿಮಗೆ ತೊಂದರೆಗಳು ಈಡಾಗ್ತಿರುತ್ತೆ. ಯಾವ ಥರ ತೊಂದರೆಗಳು ಅಂತೇಳಿದ್ರೆ, ಮುಖ್ಯವಾಗಿ ಕೋರ್ಟ್ ಕಚೇರಿಯ ಸಮಸ್ಯೆಗಳು ಎದುರಾಗುತ್ತೆ, ಕಾರಾಗೃಹ ವಾಸಗಳು ಆಗುವಂಥದ್ದು, ದಾಯಾದಿಗಳ ಕಲಹ ಜಗಳಗಳು ಆಗುವಂಥದ್ದು, ವಿನಾಕಾರಣ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಹುಟ್ಕೊಳ್ಳುವಂಥದ್ದು, ಹಣಕಾಸಿನ ತಾಪತ್ರೆ ಆಗುವಂಥದ್ದು ಮತ್ತು ಭಯ ಜಾಸ್ತಿ ಆಗ್ತಾ ಇರುತ್ತೆ. ಯಾವುದೇ ರೀತಿಯಲ್ಲಿ ಮುಂದುವರಿಯೋಕ್ಕೆ ಒಂದು ಆಸಕ್ತಿ ಇರಲ್ಲ. ಯಾವುದಾದ್ರು ಕೆಲಸ, ಉದ್ಯೋಗ, ವ್ಯವಹಾರ, ಒಂದು ಶುಭ ಕಾರ್ಯಕ್ಕೆ ಮುಂದುವರಿಬೇಕಂದ್ರೂ ಕೂಡ ಭಯ ಅನ್ನೋದು ಜಾಸ್ತಿ ಆಗ್ತಿರುತ್ತೆ. ಯಾವುದಾದ್ರು ಧೈರ್ಯ ಅನ್ನೋದು ಯಾವುದೇ ರೀತಿ ಇರಲ್ಲ. ನೀವು ಜೀವನದಲ್ಲಿ ಯಾವ ಪಾಪ ಕರ್ಮಗಳನ್ನು ನೀವು ಮಾಡಿರ್ತೀರೋ ಆ 7.5 ಸಂದರ್ಭದಲ್ಲಿ ಅದೆಲ್ಲ ರೀತಿಯಲ್ಲಿ ನೀವು ಪುನಃ ನಿಮಗೆ ವಾಪಸ್ ಬಂದಿರುತ್ತೆ. ಎಲ್ಲ ರೀತಿಯಲ್ಲಿ ನೀವು ಯಾರಿಗೂ ಹಿಂಸೆ ಕೊಟ್ಟಿರ್ತೀರಿ, ಯಾರಿಗೆ ಕೆಟ್ಟದ್ದು ಮಾಡ್ತೀರಿ, ಯಾರಿಗೆ ತೊಂದರೆ ಕೊಟ್ಟಿರ್ತೀರಿ, ಎಲ್ಲ ರೀತಿಯಲ್ಲಿ ಶೋಧನೆಯನ್ನು ಮಾಡಿ ಶನಿದೇವರು ಶೋಧನೆಯನ್ನು ಮಾಡಿ ಆ ಒಂದು ಟೈಮಲ್ಲಿ ನಿಮಗೆ ಅದೇ ನಿಮಗೆ ಪುನರಾವರ್ತನೆ ಆಗ್ತಾ ಇರುತ್ತೆ. ಈ ಸಡೆ ಸಾತಿಯಿಂದ ಅಂದರೆ ಈ ಶನಿ ದೋಷೆಯಿಂದ ಹೊರಗಡೆ ಬರಬೇಕು, ನಿಮಗೆ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿ ಬರಬಾರ್ದು ಅನ್ನೋದು ನಿಮಗೆ ಮನಸ್ಸಿದ್ದರೆ ಈ ಒಂದು ವಿಧಾನವನ್ನು ಪಾಲಿಸಿದ್ದೇ ಆದರೆ ಖಂಡಿತವಾಗಿ ಆ ಶನಿಯ ಪ್ರಭಾವಳಿ, ಕೆಟ್ಟ ಪ್ರಭಾವಳಿ ನಿಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಬೀರುವುದಿಲ್ಲ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಶನೀಶ್ವರ ದೇವಸ್ಥಾನಕ್ಕೆ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ 48 ವಾರಗಳು ಪ್ರತಿ ಶನಿವಾರ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಎರಡು ದೇವರಲ್ಲಿ ಯಾವ್ದಾರು ಹೋಗಿ ಹೋಗ್ಬೋದು. ನೀವು ಎಲ್ಲಿ ಹತ್ತಿರ ಆಗುತ್ತೆ ಅಲ್ಲಿ ಹೋಗ್ಬೋದು. ಪ್ರತಿ ಶನಿವಾರ ದೇವರಿಗೆ ಎಳ್ಳು ದೀಪವನ್ನು ಹಚ್ಚುವಂಥದ್ದು, ಅಥವಾ ನಿಮಗೆ ಹಚ್ಚಲಿಕ್ಕೆ ಅನುಕೂಲ ಆಗಿಲ್ಲ ಅಂದರೆ ಅರ್ಚಕರಿಗೆ ಕೊಟ್ಟರು ಸಹ ಅವರು ಕೂಡ ಪ್ರತಿ ವಾರವನ್ನು ನಿಮ್ಮ ಹೆಸರಿನ ಮುಖಾಂತರ ಹಚ್ಚುತ್ತಾ ಹೋಗ್ತಾರೆ. ಹಾಗೆಯೇ ವೀಳ್ಯದೆಲೆ ಮಾಲೆಯನ್ನು ಅಥವಾ ತುಳಸಿ ಮಾಲೆಯನ್ನು ದೇವರಿಗೆ ಸಮರ್ಪಣೆ ಮಾಡುವುದರಿಂದಲೂ ಕೂಡ ಈ ದೋಷಗಳು ನಿವಾರಣೆ ಆಗುತ್ತೆ.
ಆದರೆ ಈ ಮಾಲೆ ಕೊಡಬೇಕು ಅಂತೇಳಿದ್ರೆ ಈ ಮಾಲೆಯನ್ನು ನೀವೇ ನಿಮ್ಮ ಕೈಯಾರ ಮಾಡಿರಬೇಕು. ಮಡಿ ಮೈಲಿಗೆಯಿಂದಲೇ ಮಾಡಿ ನಿಮ್ಮ ದೋಷ ನಿವಾರಣೆ ಆಗಬೇಕು ಅಂತೇಳಿ ನಿಮ್ಮ ಬೇಡಿಕೆಯನ್ನು ಇಟ್ಟು ಮಡಿ ಮೈಲಿಗೆಯಿಂದ ನೀವು ಅದನ್ನು ಮಾಲೆಯನ್ನು ಮಾಡಿ ಆಂಜನೇಯ ಅಥವಾ ಶನೀಶ್ವರ ಸ್ವಾಮಿಗೆ ಸಮರ್ಪಣೆ ಮಾಡಿದ್ದಲ್ಲಿ ಈ ದೋಷಗಳಿಂದ 100ಕ್ಕೆ 100ರಷ್ಟು ಖಂಡಿತ ನೀವು ಸಮಸ್ಯೆಯಿಂದ ಹೊರಗೆ ಬರ್ತೀರ. ಮತ್ತು ಕಪ್ಪು ಎಳ್ಳು ಸಮರ್ಪಣೆ ಮಾಡೋದ್ರಿಂದಲೂ ಕೂಡ ಈ ದೋಷದಿಂದ ಹೊರಗಡೆ ಬರ್ತೀರ. ಈ ಎಲ್ಲ ವಿಧಾನವನ್ನು ನೀವು ಮಾಡಲೇಬೇಕು. ಒಂದು ಬಿಟ್ಟು ಒಂದು ಮಾಡ್ತೀರಂದ್ರೂ ಕೂಡ ಯಾವುದೇ ರೀತಿಯಲ್ಲಿ ನಿಮಗೆ ಅದರಿಂದ ಒಳ್ಳೆಯದಾಗೋದಿಲ್ಲ. ನಾವು ಹೇಳಿದ ಎಲ್ಲ ವಿಧಾನವನ್ನು ನೀವು 48 ವಾರಗಳ ಮಟ್ಟಿಗೆ ಮಾಡಲೇಬೇಕು. ಮಾಡಿದ್ದೇ ಆದರೆ ಈ ಶನಿ ದೋಷದಿಂದ ಮತ್ತು ಸಡೆ ಸಾತಿಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಇದೇ ರೀತಿ ನೀವು ಏನೋ ಸಮಸ್ಯೆಗಳು ನಿಮಗೆ ಕಂಡು ಬಂದಲ್ಲಿ, ಇಲ್ಲ ನಿಮಗೆ ಅದರ ಬಗ್ಗೆ ಪರಿಶೀಲನೆ ಮಾಡಬೇಕಾದಲ್ಲಿ, ನಿಮಗೆ ಅದರ ಬಗ್ಗೆ ಮಾಹಿತಿ ಇರಲ್ಲ, ಜಾತಕದಲ್ಲಿ ತೋರಿಸಿರಲ್ಲ, ಅಥವಾ ನಿಮ್ಗೆ ಏನಾದರೂ ನಿಮ್ಗೆ ಸಮಸ್ಯೆ ಆಗ್ತಾಯಿದೆ, ಯಾವ ಕಾರಣದಿಂದ ಸಮಸ್ಯೆ ಆಗ್ತಾಯಿದೆ ಎಂಬುದು ನಿಮ್ಗೆ ಗೊತ್ತಿರಲ್ಲ. ಅದನ್ನು ನೀವು ಪರಿಶೀಲನೆ ಮಾಡಿದ ನಂತರ ಯಾವ ವಿಷಯದಿಂದ ಸಮಸ್ಯೆ ಆಗ್ತಿದೆ ಅಂದರೆ ಎಂಬುದು ತಿಳಿಬೋದು. ಆ ಥರ ನಿಮಗೇನೋ ಪ್ರಶ್ನೆ ಇತ್ತಲ್ಲ, ನಮಗೆ ನೇರವಾಗಿ ಕರೆ ಮಾಡಿ ಅಥವಾ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಸಂಪೂರ್ಣ ಪರಿಶೀಲನೆ ಮಾಡಿ ಆ ಪರಿಹಾರ ಕೂಡ ಮಾಡಿಕೊಡ್ತೀವಿ. ಧನ್ಯವಾದಗಳು.